Hey, jingle bells, jingle bells, jingle.
ಹ್ಞೂ ಸುಲ್ ಕೊಡ್ಲಿ ಕರ್ಸಿದ್ರು. ಏಯ್ ಜಾನು, ಏ ಜಾನು, ಅಯ್ಯೋ ಮಾತು ಹೊಲ್ಸು ಆಗತ್ತಿಗೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to the our channel. ನೋಡ್ರಿ, ಇವಾಗ ನಾನು ಇದು ನೈಟ್ದು ಕ್ಲಿಪ್ಪಿಂಗ್ಸ್ ಆಗಿರ್ತೈತಿ. ನೈಟ್ ಖುಷಿದ ನಾಳೆ Christmas day celebration ಇರೋದ್ರಿಂದ ನೈಟನ್ನು ಹಾಕಿದ್ದೆ ತಲೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನೀಟಾಗಿ ಮಲಗಿಸಿದ್ರೆ ಬೆಳಗ್ಗೆ ಮಾರ್ನಿಂಗ್ ಎದ್ದು ಕೂಡಲೇ ಜಲ್ದಿನ ರೆಡಿಯಾಗಿ ಹೋಗ್ಬೋದು ಅಂದ್ಬಿಟ್ಟು ನನ್ನ ತಲೆ ಸ್ನಾನನ ನೈಟ್ ಮಾಡಿಸಿ ಕೂದಲ ಎಲ್ಲ ನನ್ನ ಬೆಂಕಿ ಕಾಯಿಸ್ಕೊತಿರ್ತೇನಲ್ಲ, ಹಾಗಾಗಿ ಕೂದಲನ್ನೆಲ್ಲ ಆವಾಗ ಆರಿಸ್ಬಿಟ್ಟು ಮಲಗಿಸಿದ್ರೆ ಬೆಳಗ್ಗೆ ಜಲ್ದಿನ ಹೋಗ್ಬೋದಲ್ಲ ರೆಡಿಯಾಗಿ ಅಂದ್ಬಿಟ್ಟು ನನ್ನ ನೈಟ್ ಹಾಕಿದ ತಲೆ ಸ್ನಾನ ಮಾಡಿಸಿ ಇದನ್ನು ಕೂದಲ ಎಲ್ಲ ಕಾಯಿಸಿದೆ ನಾನು.
ಏಯ್
ಸ್ವಲ್ಪ ಬಿಸಿ ಬಿಸಿ ಇರ್ತೈತಲ್ಲ ಇದು ಕೆಂಡದೊಳಗೆ ಕೂದಲ ಎಲ್ಲ ಕಾಯಿಸಿ ಸ್ವಲ್ಪ ಊದೆಲ್ಲ ಹಾಕಿದ್ರೆ ನನಗೂ ಒಂಥರ ಏನೋ ಖುಷಿ ಸಮಾಧಾನ, ಆಕೆಗೂ ಇಷ್ಟ ಆಗ್ತೈತಿ. ಹಾಗಾಗಿ ಮತ್ತು ಇನ್ನು ಕೆಮ್ಮು ಬೇರೆ ಸಿಕ್ಕಾಪಟ್ಟೆ ಕೆಮ್ಮು ಹತ್ತಿತ್ತು.
ಬಿಸಿ ಇಲ್ಲ.
ಹಾಗಾಗಿ ಆಕೆಗೆ ಒಂದು ಒಂದೇ ಮೂರು ಬೆಳ್ಳುಳ್ಳಿ ತೊಗೊಂಡ್ಬಿಟ್ಟು ಅದ್ರೊಳಗೆ ಬೆಂಕಿ ಒಳಗೆ ಒಗ್ದಿದ್ದೆ ನಾನು. ಅದನ್ನೆಲ್ಲ ಸುಲ್ಕೊಂಡು ಅಗದಿ ಇಷ್ಟಪಟ್ಟು ತಿಂತಿರ್ತಾಳೆ. ಖುಷಿ ಹೇಳ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಿರ್ತೈತಿ. ಈ ಥರ ಎಲ್ಲ ಮಾಡಿಕೊಟ್ರೆ ತಿಂತಾಳೆ, ತಿನ್ಬೇಕಮ್ಮ ಇದು ಕೆಮ್ಮೆಲ್ಲ ಹೋಗ್ತದೆ ಅಂತಂದ್ರೆ ತಿಂತಿರ್ತಾಳೆ ಆಕಿ. ಅದನ್ನ ಮಾಡಿಕೊಟ್ಟಿದ್ದೆ ನಾನು, ತಿನ್ಕೊಂಡು ಕುಂತಿದ್ಲು.
ಹ್ಞೂ
ಆಕೆ ಜೊತೆ ನಾನು ಟೈಮ್ ಪಾಸ್ ಮಾಡ್ಕೊಂಡು ಆಕೆ ಸುಲೋದೆಲ್ಲ ಕೊಟ್ಕೊಂಡು ಆರಾಮಾಗಿ ಬೆಂಕಿ ಕಾಯಿಸ್ಕೊಳತ್ತಿದ್ದೆ ನಾನು. ಮಾರ್ನಿಂಗ್ ಕ್ರಿಸ್ಮಸ್ ಡೇ ಇತ್ತು, ಹೀಗಾಗಿ ಸ್ವಲ್ಪ ಆಕಿದು ಕಾಸ್ಟ್ಯೂಮ್ಸ್ ಎಲ್ಲ ನಮ್ಮ ಮನೆಯೊಳಗೆ ಇರಲಿಲ್ಲ.
ನಾ ಸುಲ್ ಕೊಡ್ಲಿ. ಹ್ಞೂ ಸುಲ್ ಕೊಡ್ಲಿ.
ಹಾಗಾಗಿ ರೆಡ್ ಡ್ರೆಸ್ ಇದ್ರೆ ಹಾಕೊಂಬಾ ಅಂತ ಹೇಳಿದ್ರೆ ರೆಡ್ ಡ್ರೆಸ್ ಎಲ್ಲ ಹಾಕಿ ಬೆಳಗ್ಗೆ ಎದ್ದ ಕೂಡಲೇ ರೆಡಿ ಮಾಡಿ ನೋಡ್ಬೋದಿಲ್ಲಿ. ಅಷ್ಟು ಪೂರ್ತಿಯಾಗಿ ರೆಡ್ನೂ ಇದ್ದಿದ್ದಿಲ್ಲ. ಮತ್ತು ಇನ್ನು ಅದು ಅಲ್ಲದೆ ಜಾನುದು ಇವತ್ತು ಒನ್ ಮಂತ್ ಮುಗೀತಲ್ಲ, ಒನ್ ಮಂತ್ ಕ್ಲಮ್ ಕಂಪ್ಲೀಟ್ ಆಯ್ತು ಆಕಿಗೆ. ಹಾಗಾಗಿ ಆಕಿದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡೋದಿತ್ತು. ಹಾಗಾಗಿ ಒಂದು ಕಡೆ ಇದನ್ನು ರೆಡಿ ಮಾಡಬೇಕಲ್ಲ, ಹಾಗಾಗಿ ನಾನು ನೈಟನ್ನು ಆದಷ್ಟೆಲ್ಲನೂ ರೆಡಿ ಮಾಡಿಟ್ಟಿದ್ದೆ ಆಕಿದ್ದು ಡ್ರೆಸ್ ಎಲ್ಲನೂ. ಮಾರ್ನಿಂಗ್ ಎದ್ದ ತಕ್ಷಣ ಹಾಕಿ ಆಕಿನ ಕಳಿಸಿ ಇನ್ನು ಜಾನುದ ಇನ್ನು ಪೋಶ್ ಫೋಟೋಶೂಟಿಂದ ರೆಡಿ ಮಾಡತ್ತಿದ್ದೆ ನಾನು. ಇನ್ನು ವಿಂಟರ್ ಸೀಸನ್ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಅಕ್ಕಿ ಒಳಗೆ ನಿಮ್ ಡಿಫ್ರೆಂಟ್ ಅನ್ನೋದಕ್ಕಿಂತನೂ ಇದು ಕಾಮನ್ ಆಗಿಬಿಟ್ಟೈತಿ ಈಗ. ಇಲ್ಲ ಎಲ್ಲರೂ ಇದು ವಿಂಟರ್ ಸೀಸನ್ ಅಂದ್ಕೊಳ್ಳಿನ ಎಲ್ಲರೂ ಇದನ್ನ ಮಾಡಾಕತ್ಬಿಟ್ಟಾರ. ನಾನು ಇದನ್ನ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇದನ್ನ ಮಾಡತ್ತಿದ್ದೆ. ಮತ್ತು ಫಸ್ಟ್ ಜಾಸ್ತಿ ಏನೋ ರಿಸ್ಕ್ ತೊಗೊಂಡು ಮಾಡುವಂಗಿರಂಗಿಲ್ಲ, ನನಗೂ ಅಷ್ಟು ಮಾಡೋಕೆ ಕಂಫರ್ಟೇಬಲ್ ಅನ್ಸಂಗಿಲ್ಲ. ಹಾಗಾಗಿ ಸ್ವಲ್ಪ ಈಸಿ ವೇ ಒಳಗೆ ಇದ್ದಿದ್ದನ್ನು ಮಾಡತ್ತೇನೆ, ನೋಡ್ಬೋದಿಲ್ಲ. ಅಕ್ಕಿ ಯೂಸ್ ಮಾಡ್ಕೊಂಡು ಮಾಡತ್ತೇನೆ ನಾನು, ಇಲ್ಲ ಅಂತಂದ್ರೆ ವೈಟ್ ಬಟ್ಟೆನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ನಾನು ಅಕ್ಕಿ ಯೂಸ್ ಮಾಡ್ಕೊಂಡು ಮಾಡತ್ತೇನೆ, ನೋಡ್ಬೋದು ಇನ್ನು. ನೋಡಿದ್ರಲ್ಲ, ಫೈನಲಿ ಈ ಥರ ರೆಡಿ ಆಯ್ತು ನೋಡ್ಬೋದಿಲ್ಲ. ಗೊಂಬೆನ ರೆಡಿ ಮಾಡೀನಿ, ಇನ್ನು ಸ್ವಲ್ಪ ಬರಿಬೇಕಿನ್ನು.
ಕುದು ಚುರ್ಕುದು ಚುರ್ಕುದು ಉಂಗರ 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 ಮಾಡು. ಕುದು ಚುರ್ಕುದು ಉಂಗರ.
ಇನ್ನು ಮಮ್ಮಿ ನಾನು ಕೂಡ ಜಾನನ್ ರೆಡಿ ಮಾಡ್ಬೇಕಂತಂದು ಜಾನನ್ ರೆಡಿ ಮಾಡತ್ತೀವಿ. ಫಸ್ಟಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಬಂದೆ ನಾನು. ಸ್ನಾನ ಮಾಡಿಸಿದ ಮೇಲೆ ಡೈರೆಕ್ಟಾಗಿನ ಇದು ರೆಡಿ ಮಾಡಿ ಆಮೇಲೆ ಒಂದು ಫೋಟೋ ತಕ್ಕೊಂಡ್ರೆ ಆಯ್ತು ಅಂತಂದು ಅಂದ್ಕೊಂಡೆ ನಾನು. ಬಟ್ ಫೋಟೋ ತೆಗಿ ಮುಂದೆ ಯಾವ ಥರ ಕಾಡ್ತಾಳೆ ಏನೋ ಗೊತ್ತಿಲ್ಲ ನನಗೆ. ಸಿಕ್ಕಾಪಟ್ಟೆ ಕಾಡಿಸ್ತಾಳೆ ಈಕಿ ಮಾತ್ರ. ಯಾಕಂತಂದ್ರೆ ಖುಷಿ ಪಾಪು ಇದ್ದಾಗ ಸಿಕ್ಕಾ ಸುಮ್ಮನೆ ಸುಮ್ಮನೆ ಒಂದು ಕಡೆ ಯಾವ ಕಡೆ ಹಾಕಿರ್ತೀವಲ್ಲ ಆ ಕಡೆ ಸುಮ್ಮನೆ ಕೂಡ್ಬಿಡ್ತಿದ್ಲ. ಆದರೆ ಈಕೆಂದ್ರೆ ಸಿಕ್ಕಾಪಟ್ಟೆ ಒದ್ದಾಡ್ತಿರ್ತಾಳೆ. ಅದನ್ನ ನೋಡಿದರೆ ಒಂದು ಫೋಟೋಕ್ಕೂ ನಿಲ್ತಾ ಇಲ್ಲೋ ಏನೋ ಅನ್ಸೈತೆ ನನಗೆ. ಮತ್ತು ಅದು ಅಲ್ಲದೆ ಇದು ಡ್ರೆಸ್ ಬೇರೆ ಸೈಜ್ ಒಳಗೆ ಭಾಳ ದೊಡ್ಡದಾಗತೈತಿ. ನಾ ಅಂದ್ಕೊಂಡಿದ್ನಿ ಈ ಸೈಜ್ ಕರೆಕ್ಟ್ ಆಗ್ತದೆ ಆಗ್ತೈತಿ ಇದು ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಸೈಜ್ನೂ ಅಷ್ಟೊಂದು ಕರೆಕ್ಟ್ ಆಗಲಿಲ್ಲ, ಫುಲ್ ದೊಡ್ಡ ದೊಡ್ಡದಾಗಿಬಿಟ್ಟೈತಿ. ಏನು ಮಾಡೋಕ್ಕಾಗಂಗಿಲ್ಲ. ವಿಂಟರ್ ವೇರ್ ಇರೋದನ್ನ ಇದು ಒಂದೇ ಐತಿ ಈ ಕಡೆ ಜ ಒಂಥರ ಸ್ವೆಟರ್ ಥರ ಇರೋದು ಹೊಸದು ಇದು ಒಂದೇ ಐತಿ. ಹಾಗಾಗಿ ಈ ಥರ ಹಾಕಿದ್ರೆ ಆಯಿತು. ಮತ್ತು ಇದು ನನಗೆ ಇಷ್ಟ ಆಗಿತ್ತು, ಹಾಗಾಗಿ ಇದನ್ನ ಹಾಕ್ಬೇಕಂತ ಅಂದ್ಕೊಂಡೆ ನಾನು. ದೊಡ್ಡದಾದರೂ ಪರವಾಗಿಲ್ಲ. ಮತ್ತು ಇದ್ರದ್ದು ಹೆಂಗೈತಂದ್ರೆ ಪ್ಯಾಂಟ್ ಎರಡ್ದವ. ಇದನ್ನು ಅವ್ರ ಚಾಚಾ ತಂದು ಕೊಟ್ಟಾರ. ಫಸ್ಟ್ ನಾವು ಮನೆಗೆ ಬಂದೀವಲ್ಲ ಬಂದೆ ನಾನು, ಅವ್ರ ಚಾಚಾ ಹೋಗಿ ತೊಗೊಂಬಂದಿದ್ರು. ಹಾಗಾಗಿ ಭಾಳ ಇಷ್ಟಪಟ್ಟು ತೊಗೊಂಬಂದ ಅವ. ಮತ್ತು ಸಾಫ್ಟ್ನೂ ಐತಿ ಇದು, ಫುಲ್ ಮಟೀರಿಯಲ್ ಸಾಫ್ಟ್ ಐತಿ. ಹಾಗಾಗಿ ಇದನ್ನ ಹಾಕಿದ್ರೆ ಆಯ್ತು ಅಂತ ಅಂದ್ಕೊಂಡೆ ನಾನು. ಮತ್ತು ಪ್ಯಾಂಟನು ಡಬಲ್ ಬಂದಾವೆ, ಇದಕ್ಕೆ ಎರಡು ಬಂದಾವೆ. ಕ್ಯಾಪ್ ಬಂದೈತಿ. ಅದಾದಮೇಲೆ ಊಟ ಟಿಫಿನ್ ಊಟ ಮಾಡಿಸ್ಬೇಕಾದ್ರೆ ಹಾಕೋತಾರಲ್ಲ ಅದೊಂದು ಬಟ್ಟೆ ಬಂದೈತಿ. ಚಲೋ ಐತಿ ಇದು ಕ್ವಾಲಿಟಿ ವೈಸ್. ಹಾಗಾಗಿ ಇದನ್ನ ಹಾಕಾತೆ ನಾನು. ಮತ್ತು ಸಾಫ್ಟ್ ಇರೋದನ್ನು ಹಾಕಬೇಕಲ್ಲ, ಫಸ್ಟ್ ಈ ಥರ ಬೇಬಿಗಳಿಗೆ ಸಾಫ್ಟ್ ಇರೋದನ್ನು ಯೂಸ್ ಮಾಡ್ಬೇಕು. ಹಾಗಾಗಿ ಸಾಫ್ಟ್ ಇರೋದು ಇರಲಿ ಅಂದ್ಬಿಟ್ಟು ಇದನ್ನ ಹಾಕಾತೆ ನಾನು.
ಏ ಜಾನ್ ಮರಿ ಜಾನ್ ಮರಿ ಜಾನು, ಕೈ ಹಾಕೋರು, ಕೈ ಹಾಕಿ.
ಎಲ್ಲೋ ಇನ್ನು ಹಾಕ್ಲೆ.
ಸೇಮ್ ಕಲರ್ದ ಒಂದಿಟ್ಟು. ಏನ್ ಕೈ ಕಾಣಿಸ್ಬೇಕು ಹುಡುಗಿಗೆ?
ಕೈಗೆ ಹಾಕೋ ಕೊಟ್ಟಿಲ್ಲ ನೋಡವ್ರು.
ಅವನಾಡ್ ಕೊಡ್ಬೇಕಿಲ್ಲ.
ಹ್ಞೂ
ಇಲ್ಲ, pack full pack full pack cute.
ಇದನ್ನ ಕಟ್ಟಿ ಹಾಕಿ
ಓಲ ಬಂಗಾರ ತಾಯಿ, ಓಲ ಓಲ ಓಲ. ಇಲ್ಲ, ಅಳಬೇಡ, ಅಳಬೇಡ್ವೆ, ಅಳಬೇಡ್ವೆ.
ಒಂದರ ಕೊಡ್ತಾಳ ಬಟ್ ಅದನ್ನ ಹಾಕಿರ್ ಬರ್ತದ ನೋಡಕಿ.
ಕೈ ಹಾಕೋ ಹಾಕೋಂಗಿಲ್ಲ ನೀ. ಕ್ಯೂಟ್, ಏ ಕ್ಯೂಟ್. ಅಲ್ಲ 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 ಅಲ್ಲ, ತಂಡಿ.
ಚಳಿ ಚಳಿ ರೀ.
ಏ ಕಿವಿ ಎಲ್ಲ ಮುಚ್ಕೋಬೇಕು. ಈ ಚಂದ ಐತ್ ನೋಡ, ಇದು ಟೆಪ್ಪಿ ದಿನ ಹಾಕೊಂಡ್ಬಿಡ್ಕು ಜಾನು.
ಕರೆನ ಬ ತಲೆಯಲ್ಲಿ ಬೆಚ್ಚಗಾತ್ ನೋಡಿ.
ಜಾನು ಡೈಲಿ ಹಾಕೋ ಇದನ್ನ, ಡೈಲಿ ಡೈಲಿ. ಪೌಡ್ರ್ ಪೌಡ್ರ್. ಅಯ್ಯೋ, ಮತ್ತೆ ಹಸು ಆಗೈತಿ ಈಕಿಗೆ.
ಕುಡ್ಸ್ ಅಲ್ಲೇ
ಹೋಗು, ಮತ್ತೆ ಹಸು ಆತ್ವಾ.
ಅದು ಈ ಕಡೆ ಹಾಕಿರ್ ಕಾಣ್ತತಿ. ಹ್ಞೂ ರೀ ನೋಡ್ರಿ
ಕರಿ
ಕರ್ಮಂದಿ ಮಾಡ್ಬೇಕು.
ಹಾ, ಅಕ್ಷ ಅಕ್ಷ, ಓಯ್. ಹ್ಮ್, ಕ್ಯೂಟ್. ಇಬ್ಬರಿಗೆ ಕೆಮ್ಮು,
ಖುಷಿಗೆ ನನಗತ್ತಿ.
ಜಾನುಗೂ ಕೆಮ್ಮು, ಖುಷಿಗೂ ಕೆಮ್ಮು, ಒಬ್ಬಕಿಗೆ ಸೀನು ಅಕ್ಷಿ.
ಹ್ಞೂ
ಕಿ ಪೌಡ್ರ್ ಹಚ್ಚಿರಿ ನಡ್ಸೀನ. ಈಗ ಮಕ್ಕೊಂದ ಬಿಡ್ತಾ ಏನೋ ಇಲ್ಲೇ.
ಹ್ಞೂ ಇದ ಹೇಳಿಲ್ಲ ಮುಖ.
ಎಲ್ಲ ಮಾಡಿಸ್ಕೊತಾಳೆ ಬಾ.
ಕಪ್ಪು ಯಾಕೆ ಆತದ ಹುಡುಗಿ?
ನಂಗೆ ಅಷ್ಟೊಂದೇನು ಕಪ್ ಅನ್ಸುದಿಲ್ವಾ, ಖುಷಿನ ಕಪ್ ಅನಿಸ್ತಿದ್ಲ ಅವಾಗ.
ಇಲ್ಲ, ಖುಷಿ ಬೆಳಗದ್ಲ.
ಅಲ್ಲ ಆಕಿನೂ ಆಮೇಲೆ ಕಪ್ಪ ಆದ್ಲ. ಅವು ಹಂಗೆ ಅನ್ನಿಸ್ತಾವ ಎಣ್ಣೆ ಮತ್ತೆ ಬರ್ಬರ್ತಾ ಬರ್ಬರ್ತಾ ಬೇರೆ ಕಪ್. ಎಲ್ಲ ಹುಡುಗರು ಕಪ್ಪ ಇರ್ತಾವ ನನಗಂತೂ. ನಾನು ನೋಡಿದ್ದು ಫೋನಾಗ ನೋಡಿರ್ತೀವಲ್ಲ, ಎಲ್ಲ ಹುಟ್ಟಿದಾಗ ಎಲ್ಲ ಕಪ್ಪ ಇರ್ತಾವು.
ಬೆಳ ಹ್ಞೂ
ಕಲರ್ ಡಲ್ ಆಕ್ಕವು. ಎಣ್ಣೆ ಹೆಚ್ಚು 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 ಡೈಲಿ ಎರಿತೀವಿ. ಬೆಳವಣಿಗೆ ಆದ್ಮ್ಯಾಗ ಒಂದು ಸ್ವಲ್ಪ ದಪ್ಪ ಇದಾದ್ಮ್ಯಾಗ ಕರೆಕ್ಟ್ ಆಕ್ಕವು. ಇವ್ರು ಅಷ್ಟೇ ಅಷ್ಟೇನು ಬೆಳಗಿಲ್ಲ, ಆದ್ರೆ ಶ್ರೇಷ್ಠ ಭಾಳ ಬೆಳಗದ,
ಹ್ಞೂ ಎಷ್ಟು ಕಿಪಾಗೈತದು.
ಭಾಳ ಕೆಂಪಾಗಿ. ಅನು ಅನನ್ಯ ಆರಾಧ್ಯ ಇವರೆಲ್ಲ ಅಷ್ಟು ಸೇಮ್ ಸೇಮ್ ಅದಾರ ಇವ್ರು.
ಅವು ಈಕಿ ಅವರೆಲ್ಲ ಒಂದ.
ಅಷ್ಟೇ ಸಾದಾ ಗಪ್ಪದಾರ ಅವ್ರು. ಅವಕ್ಕೆ ಭಾಳ ಬೆಳಗದ.
ಗುಂಡ್ಗೆ ಚಂದ ಚಂದ ಇದ್ದ ಚಂದ ಇರಕ್ಕಿಲ್ಲ ಅದು.
ಹ್ಞೂ ಮಸ್ತ್ ಆಗೈತಿ.
ಈಗ ಚಂದ ಆಗೈತಿ.
ಡುಬ್ಬು ಡುಬ್ಬು ಜುಬ್ಬು ಡುಬ್ಬು ಇಲ್ಲಕ್ಕಿ ಅನನ್ಯ ಶ್ರೇಷ್ಠ.
ಹ್ಞೂ ಇದ ತೆಳಗಾಗೈತೆ ಅವರು. ಅಯ್ಯೋ,
ಮತ್ತೆ ಚಡ್ಡಿ ಕಳ್ದೈತನ? ಚಡ್ಡಿ ಹಾಕೋದ ಒಂದ್ ಕೆಲಸ ಆತಿಲ್ಲ.
ಅಕ್ಕಿ ಮೊಣಕಾಲ ಇದು ಮಾಡ್ತತ, ಉದಕ್ಕ ಕಾಲು ಬಿಡಕ್ಕೆ ಬರಲ್ಲ.
ಕಾಲ್ ಚಾಚಮ್ಮ, ಚಾಚ ಕಟ್ಟೆ ಬಿಡ್ತಾರ ಮತ್ತ ಮುಂದಕತ್ತ ಬಂದ ಕಾಲ.
ಹೆಂಗೆ ಚಾಚ್ಬೇಕು? ಮುದ್ದೆ ಮಾಡ್ಯಾಳ. ಹ್ಞೂ ಒಂದ ಕಾಲನೇ ಸಿಗಿಸ್ಕೊಂಡ್ಲಿ ಈ ಸಲ.
ಅಯ್ಯೋ ಅಯ್ಯೋ ತಡಿ ಕಾಲ.
ಇನ್ನು ಹೆಂಗೆ ಮಾಡ್ಬೇಕು ಅದನ್ನ?
ಹ್ಞೂ ಹಾಕು.
ಇಲ್ಲಿ ರಬ್ಬಲ್ ಹಾಕ್ಬೇಕು.
ಪ್ಯಾಂಟ್ ಎಬ್ಬಿಸಿ ಹಿಡಿತಾಳ ಆಮೇಲೆ.
ಹ್ಞೂ
ಈ ಕಡೆ ಕಾಲು ಕಿತ್ಕೊಂಡ ಮರೆ ಹುಡುಗ್ಯಾರನ್ನ ಪಾಪಕ್ಕೆ ಬರ್ಲಾರ್ದದ ಅಂಗಿ ಹಾಕಾಕತ್ರ ಪಾಪದಕ್ಕೆ ಹೆಂಗೆ ಗೊತ್ತಾಗಬೇಕು? ಕಿತ್ಕೋತತಿ ಅಲ್ಲ ಬಿಡಮ್ಮ.
ಹ್ಞೂ ಸೇಮ್ ಐತ ಪ್ಯಾಂಟ್ ಅಂಗಿ ಚಂದ ಮಾಡ್ಕೋತ.
ಅಂತೂ ಇಂತೂ ಗುದ್ದಾಡ್ಕೊಂಡು ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಪಾಪುನ ರೆಡಿ ಮಾಡಿದ್ವಿ. ನೋಡ್ಬೋದಿಲ್ಲ, ಪಾಪುನ ರೆಡಿ ಮಾಡಿದ್ವಿ. ಮಾಡಿದ ಮೇಲೆ ಏನು ಫೋಟೋ ತೆಗೆಸ್ಕೊತಾಳೋ ಇಲ್ಲೋ ಅದೊಂದು ನನಗೆ ಇಕ್ಕಿ ತೆಗೆಸ್ಕೊಳಂಗಿಲ್ಲ, ಎಲ್ಲ ಹಾಳು ಮಾಡಿಬಿಡ್ತಾಳೆ ಅಂತಂದು ಒಂದು ಕಡೆ ಅನಿಸಾತೈತೆ ನನಗೆ. ಒಂದು ಫೋಟೋ ಬಂದ್ರೆ ಸಾಕು ನನಗೆ. ಮತ್ತು ಈ ಈ ಥರ ಫೋಟೋ ತೆಗೆದ್ರು ಆಯಿತು, ತೆಗೆದೇ ಇದ್ರೂ ಆಯ್ತು, ಪಾಪುನ ಮುಖ ತೋರ್ಸೋಕೆ ಹೋಗ್ಬೇಡ ನೀ ಅಂತಂದು ಅವ್ರ ಪಪ್ಪ ಸ್ಟ್ರಿಕ್ಕಾಗಿ ಹೇಳಿರ್ತಾರೆ ನಂಗೆ. ಆದ್ರೂ ಏನೋ ಗೊತ್ತಿಲ್ಲ, ನಂಗೆ ಮುಖ ತೋರಿಸ್ಲಾರ್ದ ವೀಡಿಯೋ ಮಾಡೋಕೆ ಮನಸ್ಸು ಬರೋಂಗಿಲ್ಲ.
ಉಬಿ ಎಲ್ಲಿ ಹತ್ಲ ನಾನು, ಎಲ್ಲಿ ಹತ್ಲ ನಾನು? ಕುರ್ಚಿ ತೊಗೊಂಬರ್ತೀನಿ ತಡಿ. ಯವ್ವ ಎಲ್ಲ ಅಳ್ಕಸ್ಬೇಡ ಜಾನು, ಅಳ್ಕಿಸ್ಬ್ಯಾಡ್ವೇ. ಆಕಿನ ಅಷ್ಟೇ ಹಿಡ್ಕೊಂಡು ಕುಂದ್ರ ಮಮ್ಮಿ ಬನ್ನೆ.
ಸೀದಾ ಸೀದಾ ಮಕ್ಕೋ.
ಓಯ್ ಕಿಕ್ ಕಿಕ್ ಕಿಕ್.
ಕಳಿಯೋದು, ಪ್ಯಾಂಟ್ ಮ್ಯಾ ಹಾಕೋದು. ಅಯ್ಯೋ, ಎಲ್ಲ ಕೆಡ್ಸಿದ್ರು.
ವಾದ್ಲ.
ಇಲ್ಲ, ಏಯ್ ಜಾನು, ಏ ಜಾನು, ಒಂದ ಸೀದಾ ಮಕ್ಕೊಂಬಿಡಮ್ಮ ಗುಂಡು. ಒಂದು ಒಂದು ಸೀದಾ ಮಕ್ಕೊಂಬಿಡು. ಒಂದು ತೆಗೆದು ಬಿಡ್ತೇನೆ ಪಾಪು. ಏ ಜಾನ್ ಪಾಪು.
ಒಡ್ಡಾಡ್ ಹೋಗ್ಬಿಡ್ತಾವ.
ಏನಮ್ಮ? ಓ ಕಲೆ ಕಳ್ಳಿ. ಇವು ಆರಾಮ್ ಒಂದು ವರ್ಷದ ಅರಿಬಿರ್ತಾವೆಲ್ಲ.
ನೋಡ್ಬೋದಿನ್ನ ಫೋಟೋಶೂಟ್ ಎಲ್ಲ <laughs> ಮಾಡೋಕ್ಕಂತಂದೆಲ್ಲ ಗುದ್ದಾಡಿ ಗುದ್ದಾಡಿ ಅಂತೂ ಇಂತೂ ಒಂದೆರಡು ಮೂರು ಫೋಟೋ ತೆಗೆದೆ ನಾನು. ಅದ್ರೊಳಗೆ ಒಂದೆರಡು ಫೋಟೋ ಅಷ್ಟು ಚ ಕ್ಲಿಯರಾಗಿ ಚೆಂದಾಗಿ ಬಂದಾವೆ. ಹೇಳ್ಬೇಕಂತಂದ್ರೆ ಅವು ಎಲ್ಲ ಫೋಟೋನು ಅಷ್ಟು ಕರೆಕ್ಟಾಗಿ ಬರಲಿಲ್ಲ. ಅದಾದಮೇಲೆ ಒಂದು ಎರಡು ಮೂರು ಥೀಮ್ ಒಳಗೆ, ಎರಡು ಮೂರು ಡ್ರೆಸ್ ಒಳಗೆ ಮಾಡ್ಕೊಂಡ್ರೆ ಆಯ್ತು ಇದು ಫಸ್ಟ್ ಫೋಟೋಶೂಟ್ ಅಂತಂದು ಹಿಂಗೆ ಅಂದ್ಕೊಂಡಿದ್ದೆ ನಾನು. ಬಟ್ ಅದು ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ. ಒಂದು ಎರಡು ಮೂರು ಫೋಟೋ ಏನೋ ಚೆನ್ನಾಗಿ ಬಂದವು. ಹಾಗಾಗಿ ನೋಡ್ಬೋದಿಲ್ಲ ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಂದವ. ನಂಗಂತೂ ಇಷ್ಟ ಆಯ್ತು. ಇನ್ನು ಖುಷಿದ ಅವರ ಕ ಸ್ಕೂಲ್ ಒಳಗೆ ಒನ್ ಡೇ ಮುಂಚೆಗನ Christmas day celebration ಮಾಡಿದ್ರೆ, ಹಾಗಾಗಿ ಅದು ವೀಡಿಯೋಸ್ ಎಲ್ಲ ವೀಡಿಯೋಸ್ ಎಲ್ಲ ಕಳಿಸಿದ್ರೆ ನಾನು ಅಪ್ಲೋಡು ಮಾಡಿದ್ದೆ. ನಾನು ಇನ್ನೊಂದು ಚಾನಲ್ ಮಾಡಿ ನಾನು ಹೊಸದು, ಅದ್ರ ಬಗ್ಗೆ ಆಮೇಲೆ ಹೇಳ್ತೇನೆ ನಾನು ಇನ್ನೊಂದು ವೀಡಿಯೋ ಒಳಗೆ.
Hey, jingle bells, jingle bells, jingle all the way. Oh, what fun it is to ride in a one-horse open sleigh.
ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡತ್ತಿದ್ಲ ಮತ್ತು ಖುಷಿ ಎಲ್ಲಿದ್ದಾಳ ಮತ್ತು ಹೆಂಗೆ ಯಾವ ಥರ ಡ್ಯಾನ್ಸ್ ಮಾಡತ್ತಾಳ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಇನ್ನು ಖುಷಿನ ಡ್ಯಾನ್ಸ್ ಕ್ಲಾಸಿಗೆ ಹಾಕ್ಬೇಕಂತ ಅಂದ್ಕೊಂಡು ನಾವು.
Open sleigh.
ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದವ್ರು ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಹೊಸಬ್ರಿದ್ದವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವೀಡಿಯೋ ನೋಡಿರಿ. ಅಲ್ಲಿವರೆಗೂ ಟಾಟಾ, ಬಾಯ್.